ನೆಲಮಂಗಲದ ಗೊಲ್ಲಹಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆ ಅಧ್ಯಕ್ಷರಾದ ಎಚ್ಆರ್ ಪುಟ್ಟರಾಜು, ಉಪಾಧ್ಯಕ್ಷರಾದ ಸಿದ್ದಲಿಂಗಯ್ಯ ಜಿಎಸ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಭೆಯಲ್ಲಿ ವಾರ್ಷಿಕ ಮಹಾಸಭೆಯ ಮೀಟಿಂಗ್ ನೋಟಿಸ್, ನಡವಳಿಕೆ, ಆಡಳಿತ ವರದಿ ಅಂಗೀಕಾರ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಡಿಟ್ ಆಗಿರುವ ಜಮಾ ಖರ್ಚು, ಲಾಭ ನಷ್ಟ ಹಾಗೂ ಆಸ್ತಿ ಜವಾಬ್ದಾರಿಗಳನ್ನು ಪರಿಶೀಲಿಸಿ ಅಂಗೀಕರಿಸುವುದು, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಮಂಜೂರು ಮಾಡುವುದು, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಲೆಕ್ಕ ಪರಿಶೋಧನೆ ಮಾಡಿಸಲು ಲೆಕ್ಕ ಪರಿಶೋಧಕರ ನೇಮಕ ಹಾಗೂ ಅವರಿಗೆ ಶುಲ್ಕ ನಿಗದಿಪಡಿಸುವ ಬಗ್ಗೆ ಸಭೆಯಲ್ಲಿ ಚರ್ಚೆ ಮಾಡಲಾಯಿತು.
ಅಂತ ಇದೆ.
ಹಾಂ
ಏನು ಒಂದು ಒಂದು ನಿಮಿಷ, ಆರು ತಿಂಗಳು ಟ್ರೈನಿಂಗ್ ಹೋಗ್ಬೇಕು, ಅರ್ಥ ಆಯ್ತಾ?
ಹಾಂ
ಆರು ತಿಂಗಳು ಟ್ರೈನಿಂಗ್ ಹೋಗ್ಬಿಟ್ಟು ಟ್ರೈನಿಂಗ್ ಪಾಸ್ ಆಗ್ಬೇಕು, ಆಮೇಲೆ ಸೀನಿಯರ್ ಮೇಲೆ ಗೊಬ್ಬರ ಕೊಡ್ತಾರೆ.
ಹಾಂ ಅದು ಮಾಡ್ರಿ ಅಂತ ಅದೇ ಟ್ರೈನಿಂಗ್ ಕಳ್ಸಿದ್ರೆ ಯಾರನ್ನ?
ಏನು ನಮ್ ಅದನ್ನೆಲ್ಲ ಮಾಡ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ ಆಗ್ಲೇ ಏಳೆಂಟು ವರ್ಷದಿಂದ ಗೊಬ್ಬರ ಮಾಡ್ತಾ ಇಲ್ಲ ಇಲ್ಲಿ ರೈತರಿಗೆ.
ಅದೇನೇ ಹೇಳ್ತಾರೆ
ಏಳು ವರ್ಷದಿಂದ ಗೊಬ್ಬರ ಬರ್ತಿಲ್ಲ ಅನ್ನೋ ವಿಷಯ ಗೊತ್ತಿಲ್ಲ ನಮ್ಗೆ. ನಾವು ಬಂದಿರೋದು ಬರೀ ಆರೇ ತಿಂಗಳಿಂದ. ಆರು ತಿಂಗಳಿಂದ ಟ್ರೈನಿಂಗ್ ಅದಕ್ಕೆ.
ಏ ಯಾರು ಹೇಳಿಲ್ಲ, ಮುಂದಿನ ಇದ್ದವರೆಲ್ಲ ಏನ್ ಮಾಡ್ತಿದ್ರು?
ಕೊಟ್ಟಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನ ಚೆನ್ನಾಗಿ ನಡೆಸ್ಕೊಟ್ಟಿರೋದಕ್ಕೆ ಅವ್ರಿಗೆ ಈ ಕಾರ್ಯಕ್ರಮದ ಎಲ್ಲರ ಪರವಾಗಿ ಅಭಿನಂದನೆಗಳ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೂ ಎಲ್ಲ ಸದಸ್ಯರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೂ ಈ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲ ರೈತ ಬಂಧುಗಳಿಗೆ ಮತ್ತು ಸದಸ್ಯರುಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ನಮ್ಮನೆ ಸಭೆ ಚೆನ್ನಾಗಿ ನಡೀತು, ಯಾವುದೇನು ಇದಿಲ್ಲ. ಸಣ್ಣ ಪುಟ್ಟ ಲೋಪದೋಷಗಳು ಇದ್ದೇ ಇರ್ತವೆ. ಅಂದರೆ ಒಂದು ಸಂಘದಿಂದ ಲೋಪದೋಷ ಏನಲ್ಲ, ಜನಗಳು ಅವ್ರವ್ರ ಸಮಸ್ಯೆ ಹೇಳ್ಕೊಂತಾರೆ. ಅವ್ರ ಸಮಸ್ಯೆಗೆ ತಕ್ಕಂತೆ ನಾವು ಏನು ಮಾಡಬೇಕು, ನಾವು ಅದನ್ನು ವ್ಯವಸ್ಥೆ ಮಾಡಿದ್ದೀವಿ.
ಅದೇ ಎಲೆಕ್ಷನಿಂದ ವೋಟ್ರ್ ಇಂದ ಅಧಿಕಾರ ತೆಗ್ದಿದ್ದಾರೆ ಅಂತ ಹೇಳ್ತಾರೆ, ಅದಕ್ಕೆ ಅದ್ರದ್ದು ಏನು ಸಮಸ್ಯೆ ಇದೆಯಾ?
ಹಾಂ, ಇಲ್ಲ ಇಲ್ಲ, ಅದು ಅಧಿಕಾರ ತೆಗೆದೈತೆ ಅಂತ ಅಧಿಕಾರದಿಂದ ಅವ್ರು ತೆಗೆದಾಗ ನಮಗೇನು ಅದೇನು ಅದು ಅದೊಂದು ರೈಟ್ಸ್ ಇರಲ್ಲ. ಅವ್ರಿಗೇನು ಅದು ಇದರಿಂದ ಒಂದು ಒಂದು ಇದೋಗಿದೆ, ಒಂದು ಓಟಿಂದು ಓಟಿಂಗ್ ಪವರ್ ಕಳ್ಕೊಂಡಿದೆ ಹೊರತು ಟ್ರಾನ್ಸಾಕ್ಷನ್ ಮಾಡಿಲ್ಲ. ಎರಡು ಸರಿ ಇದಾಗಬೇಕು. ಅದರಿಂದ ಏನೋ ಸಣ್ಣ ಪುಟ್ಟ ಏನೋ ಇದಾಗಿರೋದು. ನೆಕ್ಸ್ಟ್ ಆ ರೀತಿ ತಪ್ಪಾಗದಂಗೆ ಮುಂದೆ ನಾವು ನಡ್ಕೊಂಡು ಹೋಗ್ತೀವಿ.
ವೋಟರ್ I D cancel ಮಾಡ್ಸೋಕ್ಕೆ ಏನು ಕಾರಣ ಆಗಿದೆ?
ಯಾವ್ದನ್ನ
ವೋಟರ್ I D cancel ಮಾಡ್ಸೋಕ್ಕೆ ಏನು?
ವೋಟ್ I D cancel ನಾವೇನು ಮಾಡಿಲ್ಲ. ಬಯ ನಮ್ಮ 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 ಸೊಸೈಟಿ ಬಯ ಇದು ಬಯಲ ಏನು ಹೇಳ್ತದೋ ಆ ರೀತಿ ಅಂದರೆ ಅದು ಕೋರ್ಟು, ಕೋರ್ಟಿಂದ ಆಗಿರೋದು. ನಾವು ಕೋರ್ಟ್ ಕೋರ್ಟ್ಗೆ ಇರೋದು ಸಹ ನಾವು ಕೋರ್ಟ್ ಇರೋದು ಸಹ ನಾವು ಭಯ ಬಿಡೋಕ್ಕಾಗಲ್ಲ. ಕೋರ್ಟು ಕೋರ್ಟೆ, ಅದಕ್ಕಿಂತ ದೊಡ್ಡವ್ರು ಯಾರೂ ಇಲ್ಲ.
ಸಭೆಯಲ್ಲಿ ಏನೇನು ನಿರ್ಣಯ?
ಏನಿಲ್ಲ, ಈ ಈ ಒಂದು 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 ವರ್ಷದಿಂದ ಆಯಾವ್ಯಯ ಎಲ್ಲ ಏನಾಯಿತು ಅದೆಲ್ಲ ಆಯಿತು. ಪ್ಲಸ್ ಈಗ ಗೊಬ್ಬರದ್ದು ಒಂದು ಗಲಾಟೆ ಆಗಿದೆ ನಮಗೆ. ಗೊಬ್ಬರ ತರಬೇಕು. ಗೊಬ್ಬರದ್ದು ಗೌರ್ಮೆಂಟ್ನಿಂದ, ಅದು ಗೌರ್ಮೆಂಟ್ ಇದೆಲ್ಲ ನಾವು ಸೊಸೈಟಿಗಳನ್ನು ದುಡ್ಡು ತಗೊಂಡು ಏಕದಮ್ ನಾವು ಕಿರಾಣಿ ಅಂಗಡಿ ಒಳಗೆ ತಂದಾಗ ಅನ್ನೋಕ್ಕಾಗಲ್ಲ.
ಅದು ಅದಕ್ಕೊಂದು ರೂಲ್ಸ್ ರೆಗ್ಯುಲೇಷನ್ ಅಂತ ಇರ್ತೈತೆ. ಆ ರೀತಿ ಮಾಡ್ಕೊಂಡು ನಾವು ವ್ಯವಸ್ಥೆ ಮಾಡಿದ್ವಿ. ಇಷ್ಟಾಗೆ ನಾವು ಗೊಬ್ಬರ ತರೋಕ್ಕೆಲ್ಲ ಭಾಳ ಪ್ರಾಂಪ್ಟ್ ಎಲ್ಲ ಇದೆ, ಪ್ರಾಂಪ್ಟ ಮಾಡ್ತಾ ಇದ್ದೀವಿ. ಅಲ್ಲಿ ಟ್ರೈನಿಂಗ್ ಹೋಗ್ತಾ ಇದ್ದಾರೆ. ಇಷ್ಟಾಗೆ ಗೊಬ್ಬರ ಬರುತ್ತೆ. ನಾವು ಬಂದಿರೋದೇ ರೈತರು ರೈತರಿಗೆ ಅನುಕೂಲ ಮಾಡೋಕ್ಕೆ, ಬೇರೆದೇನಲ್ಲ ನಾವು. ಅದರಿಂದ ಈ ರೀ- ಈ ರೀತಿ ಮಾಡ್ತಾ ಇದ್ದೀವಿ.
ಒಟ್ಟಾರೆ ಇವತ್ತು ಸಾಮಾನ್ಯ ಸಭೆ ಸಕ್ಸಸ್ ಅಂತ ಹೇಳ್ತಾರೆ.
ಆ ಸಾಮಾನ್ಯ ಸಾಮಾನ್ಯ ಸಕ್ಸಸ್ಸು. ಸಣ್ಣ ಪುಟ್ಟ ಇದ್ದೇ ಇರ್ತವೆ. ರೈತರಿಗೆ ಅವ್ರು ಏನು ತಪ್ಪಾಗಿರ್ತದೆ ಅದು ಕೇಳೋಂಥ ಅವ್ರದ್ದು ಹಕ್ಕು. ಅವ್ರು ನಮ್ಗೆ ಕೇಳೋರೆ, ನಾವು ಅವ್ರಿಗೆ ಏನು ಆನ್ಸರ್ ಮಾಡೋರು ನಾವು ಆನ್ಸರ್ ಮಾಡಿದ್ದೀವಿ. ಇಷ್ಟ ಆಗಿದೆ.
ಅವ್ರು ಯಾವಾಗಿಂದ ಹೇಳ್ತಾವ್ರೆ ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತ. ಅದೇ ಒಂದು ದೊಡ್ಡದು ಮಾಡ್ಕೊಂಡು ಅದೇನೇ ಉದ್ಭವ ಮಾಡ್ತಾರಲ್ಲ. ಸುಮ್ಮನೆ ಕೂತ್ಕೊಂಡ ನೀನ್ ಸುಮ್ಮನೆ ಕೂತ್ಕೊಂಡ್ರೆ ನಿನಗೆ ಕೋಪ ಬರಲ್ವಾ? ನಾನು ಹೇಳೋದು ಕೇಳಪ್ಪ, ಸುಮ್ಮನೆ ಕೂತ್ಕೊಳ್ಳೋ ನೀನು ಅಂದ್ಬಿಟ್ರೆ ಅದೇನರ್ಥ?
ಹಾಂ ಸರ್, ಹೇಳಿ.
ನಮಸ್ತೆ, ನಾನು ಸತೀಶ್ ಅಂತ ಹೇಳಿ ಗೊಲ್ಲಹಳ್ಳಿ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದಲ್ಲಿ ನಮ್ದೆಲ್ಲರದು ಸದಸ್ಯತ್ವವನ್ನು ತೊಗೊಂಡಿರ್ತಾರೆ. ಸೊ ಇದು ಒಂದು ಹತ್ತು ವರ್ಷದ ಹಿಂದೆಯಿಂದ ನಾವು ಸದಸ್ಯರಾಗಿ ಇದರಲ್ಲಿ ವೋಟಿಂಗ್ ಲಿಸ್ಟಲ್ಲಿ ಕೂಡ ನಮ್ಮ ಹೆಸರೆಲ್ಲ ಬಂದಿರ್ತೈತೆ.
ಆಮೇಲೆ ಇರಪ್ಪ ಸತಿ ಫಸ್ಟ್ ಜನ ಹಾಕ್ಲಿ ಬಾ ನೀನ್ ಬಾಯಿಗೆ ಬೇಡ ಏನಪ್ಪ ನೀನು?
ಸೊ ಆಕಸ್ಮಿಕವಾಗಿ ಎರಡು ಸಾವಿರದ ಇಪ್ಪತ್ನಾ ಇಪ್ಪತ್ತ್ಮೂರು ಸಾರಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಲೆಕ್ಷನ್ನಲ್ಲಿ ಒಂದಷ್ಟು ಸದಸ್ಯರುಗಳನ್ನ ಹೆಸರುಗಳನ್ನ ವೋಟಿಂಗ್ ಲಿಸ್ಟಿಂದ ತೆಗೆದಿರ್ತಾರೆ, ಏಕಾಏಕಿ ತೆಗೆದುಬಿಡ್ತಾರೆ. ಸೊ ಕೇಳಿದ್ದಕ್ಕೆ ಅವರು ನೋಟಿಸ್ ಕೊಟ್ಟಿರ್ತೀವಿ, ನೀವು ಅದಕ್ಕೆ ನಮಗೆ ಬಿಫೋರ್ ಎಲೆಕ್ಷನ್ನು ನಿಮಗೆ ನೋಟಿಸ್ ಕೊಟ್ಟಿದ್ದೀವಿ, ನೀವು ನೋಡ್ಕೊಂಡಿಲ್ಲ ಅಂತ ಒಂದು ಆನ್ಸರ್ ಹೇಳ್ತಾರೆ ಮಂಜುನಾಥ್ ಅಂತ ಹೇಳಿ ಕಾರ್ಯದರ್ಶಿಗಳು. ಸೊ ಆ ನೋಟಿಸ್ನ ನಮಗೆ before one eighty days before ಕೊಡಬೇಕಿತ್ತು. ಎಲೆಕ್ಷನ್ ಆಗಕ್ಕೆ ಮುಂಚೆ ಎಷ್ಟು ಜನ ಅರ್ಹರಿರ್ತಾರೆ, ಎಷ್ಟು ಜನ ಅನರ್ಹರಿರ್ತಾರೆ, ಅದನ್ನು ಒಂದು ನೋಟಿಸ್ ಕೊಡಬೇಕಿತ್ತು. ಆ ನೋಟಿಸ್ ಕೊಡದೆ ಏಕಾಏಕಿ ಆ ಲೀಸ್ಟನ್ನು ತೆಗೆದುಬಿಡ್ತಾರೆ. ಸೊ ಇದರಲ್ಲಿ ಇಡೀ ಕರ್ನಾಟಕದಲ್ಲಿ ಒಂದು ಅಮೆಂಡ್ಮೆಂಟ್ ಆಗಿರ್ತೈತೆ. ಏನಂತ ಆಗಿರುತ್ತೆ ಅಂದರೆ, ಹಳೇ ಒಂದು ಯಾವುದೋ ಒಂದು ತಾಲೂಕಿನಲ್ಲಿ ಕೋರ್ಟ್ಗೆ ಹೋಗಿರ್ತಾರೆ ಸ್ವಲ್ಪ ಜನ ಅನರ್ಹರ ಆಗಿರೋರಲ್ಲಿ ಸ್ವಲ್ಪ ಜನ ಕೋರ್ಟ್ಗೆ ಹೋಗ್ತಾರೆ, ಒಂದು ಸ್ವಲ್ಪ ಜನ ಕೋರ್ಟ್ಗೆ ಹೋಗಿರಲ್ಲ. ಇದರಲ್ಲಿ ಹೇಗೆ ವಿಂಗಡಣೆ ಮಾಡ್ತಾರೆ ಅಂದರೆ, ಅವ್ರಿಗೆ ಬೇಕಾದಂಥ ಸದಸ್ಯರುಗಳನ್ನ ಕೋರ್ಟಿಗೆ ತೊಗೊಂಡೋಗ್ತಾರೆ, ಯಾರು ಅವರು ವಿರುದ್ಧವಾಗಿರ್ತಾರೆ ಅವ್ರನ್ನ ಕೋರ್ಟಿಗೆ ತೊಗೊಳಲ್ಲ, ಅವರ ಹೆಸರುಗಳನ್ನ ತೊಗೊಳಲ್ಲ. ಆ ಅಮೆಂಡ್ಮೆಂಟ್ನ ಇಡೀ ಕೋರ್ಟಲ್ಲಿ ಎಲ್ಲರೂ ಎಲ್ಲ ತಾಲೂಕಿನಲ್ಲಿ ಆದಂಥ ವ್ಯವಸ್ಥೆನೇ ನಮ್ಮ ತಾಲೂಕಲ್ಲೂ ಆಗಿರುತ್ತೆ. ಸೊ ಅದಕ್ಕೆ ನಾವು ಒಪ್ಕೊತೀವಿ. ಸೊ ಇಲ್ಲಿರೋರು ಕಾರ್ಯದರ್ಶಿಗಳು ಅದನ್ನು ಇದಕ್ಕೆ ಒಂದು ಹಿಂಬರಹ ಕೊಡ್ಬೋದಿತ್ತು, ಅವರು ಯಾಕೆ ಕೊಟ್ಟಿಲ್ಲ ಅನ್ನೋದು ನಮ್ಮ ಕ್ವಶನ್ನು. ಈ ಸಭೆಯಲ್ಲಿ ನಾವು ಮಾನ್ಯ ಹೊಸಬ್ರು ಅಧ್ಯಕ್ಷರಾದಂಥ ಪುಟ್ಟರಾಜ್ ಅವರ ಅಧ್ಯಕ್ಷತೆಯಲ್ಲಿ ನಾವು ಕೇಳ್ಕೊಂಡಿದ್ದೀವಿ. ಸೊ ಈ ಥರ ಹಳಬ್ರನ್ನೆಲ್ಲ ತೆಗ್ದಾಕಿರೋರನ್ನ ಅದಕ್ಕೆಲ್ಲ ನಮಗೆ ಒಂದು ನೋಟಿಸ್ ಏನು ಕೊಟ್ಟಿದ್ದೀರಿ ಅದನ್ನಾದರೂ ಕೊಡಿ, ಅಥವಾ ಹೊಸಬ್ರನ್ನ ಯಾರನ್ನ ಕಿತ್ತಾಕಿದ್ದೀರಿ ಅವ್ರನ್ನೆಲ್ಲ ಹಳೆ ಲಿಸ್ಟ್ಗೆ ಸೇರಿಸ್ಕೊಳ್ಳಿ ಅಂತೇಳಿ ನಮ್ಮ ವಿನಂತಿನ ನಾವು ಕೇಳ್ಕೊಂಡಿದ್ದೀವಿ. ಹೊಸ ಅಧ್ಯಕ್ಷರು ಅದನ್ನು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೇರಿಸಲಿಲ್ಲ ಅಂದರೆ ನಾವು ಕಾನೂನು ರೀತಿ ಏನಿದೆ ಅದು, ಇವರು ಯಾಕೆ ನಮಗೆ ನೋಟಿಸ್ ಎಷ್ಟು ದಿವಸದಲ್ಲಿ ಕೊಟ್ಟಿದ್ರು ಅದನ್ನೆಲ್ಲ ನಾವು ಅವ್ರನ್ನ ಕೇಳಿದ್ದೀವಿ ಕಾರ್ಯದರ್ಶಿಗಳನ್ನ. ಅವರು ಕೊಟ್ಟಿಲ್ಲ ಅಂದರೆ ನಾವು ಮುಂದಿನ ಕಾನೂನು ರೀತಿಯಲ್ಲಿ ಏನೇನು ಮಾಡಬೇಕು, ಅದು ಕೋರ್ಟಿನ ವ್ಯವಸ್ಥೆಯಲ್ಲಿ ಹೋಗ್ಬೇಕಾ, ಮತ್ತೊಂದು ಏನು ಮಾಡಬೇಕು ಅದನ್ನು ಮಾಡ್ತೀವಿ. ಸೊ ಇದರಲ್ಲಿ ಸ್ಟೇ ತರ್ಬೋದಿತ್ತು, ಇದರಿಂದ ರೈತರುಗಳಿಗೆ ಅನ್ಯಾಯ ಆಗುತ್ತೆ ಅಂತೇಳಿ ನಾವು ಸ್ಟೇ ತೊಗೊಂಬಂದಿಲ್ಲ. ಅದನ್ನು ಸ್ಟೇ ತೊಗೊಂಬಂದರೆ ಇಲ್ಲಿರೋ ಬಾಡಿ ಹೊಸ ಬಾಡಿಗಳು ಆಗ್ತಾ ಇರಲಿಲ್ಲ. ಹೊಸ ಬಾಡಿಗಳು ಆಗದಿರೇ ಇದ್ದರೆ ಸೊ ನಮ್ಮ ಸಹಕಾರ ಸಂಘ ಯಾವುದೇ ರೀತಿ ಉದ್ಯೋಗ ಏನು ಡೆವಲಪ್ಮೆಂಟ್ಗಳು ಆಗೋದಿಲ್ಲ. ಸೊ ಹಾಗಾಗಿ ಹೊಸ ಎಷ್ಟು ಜನ ಬಂದಿದ್ದಾರೆ ಅವರೆಲ್ಲ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ, ನಮ್ಮ ಅಹವಾಲನ್ನು ಅವರು ಸ್ವೀಕರಿಸಿದ್ದಾರೆ. ಇದನ್ನು ಮುಂದಿನ ದಿನಗಳಲ್ಲಿ ನಾವು ನಿಮ್ಮ ಹೆಸರುಗಳನ್ನ ಎಷ್ಟು ಜನದ್ದು ಬಿಟ್ಟಿರ್ತೀವಿ ಅದನ್ನು ಸೇರಿಸ್ಕೊಳ್ಳುವಂಥ ಕಾರ್ಯನ ನಾವು ಮಾಡ್ಕೊಡ್ತೀವಿ ಅಂತ ಹೊಸ ಅಧ್ಯಕ್ಷರಾದಂಥ ಪುಟ್ಟರಾಜ್ ಅವರು ನಮಗೆ ಆಹ್ವಾನ ಇದನ್ನು ಭರವಸೆಯನ್ನು ಕೊಟ್ಟಿದ್ದಾರೆ.
ವರದಿ ಹನುಮಂತರಾಜು, Vismaya News Kannada, Yelahanka.
ಸತೀಶ್ ಅಂತ ಹೇಳಿ ನಾವು Yadal.